Hi all, welcome to my channel. So ಇವತ್ತು ನಾನು ರಾಖಿ ಸ್ಪೆಷಲ್ ಮೇಕಪ್ ಮಾಡಿ ತೋರಿಸ್ತೀನಿ. ಸೊ ಇದು ನನ್ನ ರಾಖಿ ಹಬ್ಬದ ಡ್ರೆಸ್. ಇದು ಪಿಸ್ತಾ ಕಲರ್ ಇದೆ. ಸೊ ವಿಡಿಯೋ ಲೈಟಿಂಗಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇಲ್ಲ ಅಷ್ಟೇ. ಸೊ ಚೆನ್ನಾಗಿದೆ ಡ್ರೆಸ್ ಮಾತ್ರ. ಸೊ ಇದಕ್ಕೆ ತಕ್ಕ ಹಾಗೆ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿರುವಂಥ ಪ್ರಾಡಕ್ಟ್ಸಿಂದ ಇವತ್ತು ನಾನು ಮೇಕಪ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ನಾನೇ ಓನ್ ನನ್ನ ಹ್ಯಾಂಡಿಂದ ಪ್ರಿಪೇರ್ ಮಾಡಿರುವಂಥ ಪ್ರಾಡಕ್ಟ್ಸ್ಗಳಿಂದ ಇವತ್ತು ನಾನು ಈ ಮೇಕಪ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಬಂದು ಈ ಮಾಯಿಶ್ಚರೈಸರ್, ಇದು ಲೆಮನ್ ಮಾಯಿಶ್ಚರೈಸರ್. ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೆ. ವಿಡಿಯೋ ಕೆಳಗಡೆ ಲಿಂಕ್ಸ್ ಎಲ್ಲನೂ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಸೊ ಯಾವ್ಯಾವ ಪ್ರಾಡಕ್ಟ್ ಹೇಗೆ ನಾನು ಪ್ರಿಪೇರ್ ಮಾಡಿದ್ದೆ ಅಂತ ಪ್ರತಿಯೊಂದು ಪ್ರಾಡಕ್ಟ್ದು ವೀಡಿಯೋಸ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ, ಖಂಡಿತ ಚೆಕ್ಔಟ್ ಮಾಡಿ. ಇದರಲ್ಲಿ ನಿಮ್ಗೆ ಯಾರಿಗಾದರೂ ಯೂಸ್ಫುಲ್ ಆಗಿದೆ ಅಂತಂದರೆ ನೀವು ಕೂಡ ಮನೇಲಿ ಪ್ರಿಪೇರ್ ಮಾಡಿ ಟ್ರೈ ಮಾಡ್ಬೋದು. ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ಬಂದುಬಿಟ್ಟು ಫೌಂಡೇಶನ್. ಸೊ ಈ ಫೌಂಡೇಶನ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗಿದೆ ಅಂತ. ಸೊ ಇದು ಕೂಡ ನಾನು ಮನೇಲಿ ಪ್ರಿಪೇರ್ ಮಾಡಿರೋದು. ಆ್ಯಂಡ್ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗ್ತಿದೆ ಅಂತಂದರೆ ನೀವೇ ನೋಡ್ತಿರ್ಬೋದು, ಲೈಟಾಗಿದೆ ಆ್ಯಂಡ್ ಫೌಂಡೇಶನ್ ಅಪ್ಲೈ ಮಾಡಿದ್ದೀವಾ ಇಲ್ಲ ಅನ್ನೋ ಥರನೇ ಇತ್ತು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಈ ಕಾಂಪ್ಯಾಕ್ಟ್ ಪೌಡರ್, ಇದು ಕೂಡ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿರೋದು. ಸೊ ಹಾಗಾಗಿ ಚಿಕ್ಕ ಚಿಕ್ಕ ಕಂಟೈನರ್ಸಲ್ಲಿ ಸ್ಟೋರ್ ಮಾಡಿದ್ದೆ. ಸೊ ಹಾಗಾಗಿ ಸ್ವಲ್ಪ ಸ್ಮಾಲ್ ಸ್ಮಾಲ್ ಕ್ವಾಂಟಿಟಿಯಲ್ಲಿನೇ ನಾನು ಈ ಪ್ರಾಡಕ್ಟ್ಸ್ ಅನ್ನೋದು ಪ್ರಿಪೇರ್ ಮಾಡ್ಕೊತೀನಿ. ಆಮೇಲೆ ಫಿನಿಶ್ ಆದರೆ ಮತ್ತೆ ಕೂಡ ಪ್ರಿಪೇರ್ ಮಾಡ್ಕೋಬೋದಲ್ವ. ಸೊ ಹಾಗಾಗಿ ಇದು ಬಂದುಬಿಟ್ಟು ಕಾಂಪ್ಯಾಕ್ಟ್ ಪೌಡರ್. ಇದು ಕೂಡ ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗಿತ್ತು. ಆ್ಯಂಡ್ ನನಗೆ ಎಷ್ಟು ಕ್ಯೂಟ್ ಅನ್ನಿಸ್ತು ಈ ಮೇಕಪ್ ಲುಕ್ ಅಂತಂದರೆ, ಎಷ್ಟು ಚೆನ್ನಾಗಿ ಸೆಟ್ ಆಗಿತ್ತು ನನ್ನ ಡ್ರೆಸ್ಗೂ ಕೂಡ. ಆ್ಯಂಡ್ ಇವತ್ತು ರಾಖಿ ಹಬ್ಬ ಆಗಿರೋದ್ರಿಂದ ನಾನು ಸಿಂಪಲ್ ಅಂದರೆ ಸಿಂಪಲಾಗಿ ನಾನು ಈ ಮೇಕಪ್ಪನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ಕ್ರಿಯೇಟ್ ಆಗಿತ್ತು. ಆ್ಯಂಡ್ ಈ ಐಬ್ರೋ ಪೆನ್ಸಿಲ್ ಕೂಡ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿದ್ದೆ, ಐಬ್ರೋ ಕಲರು. ಸೊ ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ನೀವು ನೋಡ್ತಿರೋದು ಎಷ್ಟು ಚೆನ್ನಾಗಿ ಸೆಟ್ ಆಯಿತು ಅಂತ. ಆ್ಯಂಡ್ ಈಗ ನಾನು ಇದೇ ಕಾಜಲಿಂದ ಲೈಟಾಗಿ ಬೊಟ್ಟು ಕೂಡ ಅಪ್ಲೈ ಮಾಡ್ಕೊಬಿಡ್ತೀನಿ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಸೆಟ್ ಆಯಿತು ಅಲ್ವಾ. ನನಗಂತೂ ಈ ಮೇಕಪ್ ಲುಕ್ ತುಂಬಾ ಇಷ್ಟ ಆಯಿತು. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಪ್ರಾಡಕ್ಟ್ಸ್ ಲಿಂಕ್ ಎಲ್ಲ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಖಂಡಿತ ಚೆಕ್ಔಟ್ ಮಾಡಿ. ಆ್ಯಂಡ್ ಇದರಲ್ಲಿ ನಿಮ್ಗೆ ಯಾವುದಾದ್ರು ಬೇಕು ಅಂತಂದರೆ ನೀವು ಕೂಡ ಮನೇಲಿ ಪ್ರಿಪೇರ್ ಮಾಡ್ಕೋಬೋದು. ನಾನು ಮತ್ತೆ ಸಿಗ್ತೀನಿ. Until then keep smiling. Bye.